ಶಿಕ್ಷಕರೇ ನಮಸ್ಕಾರ ಆರ್ ಎನ್ ನ್ಯೂಸ್ಗೆ ಸ್ವಾಗತ ವಿದ್ಯುತ್ ಸಹಕಾರ ಸಂಘದ ಬರಲಿರುವ ಚುನಾವಣೆಯ ನಿಮಿತ್ತ ಹುಕ್ಕೇರಿಯಲ್ಲಿ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ನ ಅಭ್ಯರ್ಥಿಯೊಂದಿಗೆ ನಮ್ಮ ಹುಕ್ಕೇರಿ ನಗರದ ಅಭ್ಯರ್ಥಿಗಳಾದಂಥ ಶ್ರೀ ಅಶೋಕ್ ಪಟ್ಟಣಶೆಟ್ಟಿ ಹಾಗೂ ಎಲ್ಲ ಹಿರಿಯರ ಹಿರಿಯ ಮುಖಂಡರ ಒಂದು ನೇತೃತ್ವದಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಅಂತ ಮತಯಾಚನೆಯನ್ನು ಮಾಡ್ತಾ ಇದ್ದೀವಿ ಹುಕ್ಕೇರಿಲಿ ಒಳ್ಳೆಯ ಒಂದು ಸ್ಪಂದನೆ ಸಿಗ್ತಾ ಇದೆ ಇವತ್ತು ವಿದ್ಯುಕ್ತವಾಗಿ ನಮ್ಮ ಪಾದಯತ್ರೆಯಲ್ಲಿ ನಾವು ಮತವನ್ನು ಯಾಚನೆ ಮಾಡ್ತಾ ಜೊತೆಗೆ ಇನ್ನೂ ಎಲ್ಲ ಉಳಿದ ಅಭ್ಯರ್ಥಿಗಳು ಕೂಡ್ಕೊಳ್ತಾರೆ ಈ ನಮ್ಮ ಚುನಾವಣೆಯಲ್ಲಿ ಗೆಲುವು ನಿಶ್ಚಿತ ಅಂತ ಹೇಳಲಿಕ್ಕೆ ಬೇಕು ಹುಕ್ಕೇರಿ ನಗರ ಅಧ್ಯಕ್ಷ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನೆಲ್ದ ಒಂದು ಪ್ರಚಾರ ಸಭೆಯನ್ನು ಹಮ್ಮಿಕೊಂಡಿದ್ದೇವೆ ಸಣ್ಣ ಸನ್ಮಾನ್ಯ ಶ್ರೀ ಸತೀ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಹಿಂದೂ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಉಕ್ಕೇರಿ ನಗರದಲ್ಲಿ ಅಪ್ಪನಗೌಡ ಪಾಟೀಲ್ ಪೆನಾಲ್ ಪ್ರಚಾರ ಇವತ್ತಿನ ದಿವಸ ಭರ್ಜರಿಯಿಂದ ಸಾಗಿದೆ ಯಾಕಂತಂದ್ರೆ ಮೂವತ್ತು ವರ್ಷಗಳ ಕಾಲ ಕತ್ತಿಯವರ ಕತ್ತಿಗುಷ್ಠಿಯಲ್ಲಿ ಇರ್ತಕ್ಕಂಥ ಒಂದು ಸಂಸ್ಥೆಯನ್ನ ಇವತ್ತಿನ ದಿವಸ ಮುಕ್ತ ಮಾಡ್ಬೇಕಂತಕ್ಕಂಥ ಒಂದು ಸದುದ್ದೇಶದಿಂದ ಹುಕ್ಕೇರಿ ನಗರದಲ್ಲಿ ಅಷ್ಟ ಅಲ್ಲ ಹುಕ್ಕೇರಿ ತಾಲೂಕಿನ ಜನತೆ ಇವತ್ತಿನ ದಿವಸ ಯಾರು ಆ ಕಾರಣಕ್ಕಾಗಿ ನಾವೆಲ್ಲರೂ ಇವತ್ತಿನ ದಿವಸ ಮನೆ ಮನೆಗೆ ತೆರಳಿ ಮತವನ್ನ ಯಾಚನೆ ಒಂದು ಸಂದರ್ಭವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ ನಮಗೆ ಜಯ ಖಂಡಿತ ಬುತ್ತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ ಅಣ್ಣ ಜಾರಕಿಹೊಳಿ ಅವರಿಗೆ ಸತೀಶ್ಣ ಜಾರಕಿಹೊಳಿ ಅವರಿಗೆ ಅರ್ಚಂದ ಜಾರಕಿಹೊಳಿ ಅವರಿಗೆ